ಗುರಿ ಸಾಧನೆ ಮಾಡಬೇಕು ಅಂದರೆ ಗುರು ಬೇಕು. ನಾನು ನಿಮ್ಮ ಗುರು AGR Zones team member. ನಾನು ಕಳೆದ ವಿಡಿಯೋದಲ್ಲಿ ಏನು ಹೇಳಿದ್ನಪ್ಪ ಅಂದರೆ E-Commerce business ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಬಟ್ ಈ ವಿಡಿಯೋದಲ್ಲಿ same as it is continue ಆಗುತ್ತೆ. E-Commerce business ಮಾಡಲಿಕ್ಕೆ ನನಗೇನು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಬೇಕು, ಹೇಗೆ ಸೆಟಪ್ ಮಾಡೋದು, ನಮಗೆ ಏನೇನು ಇನ್ಫಾರ್ಮೇಷನ್ ಇದ್ರ ಬಗ್ಗೆ ಡೀಪಾಗಿ ಹೋಗಬೇಕು ಅಂದರೆ ಈ ವಿಡಿಯೋನ E-Commerce ಬಿಸ್ನೆಸ್ಸಿಗೆ ಅಂತಲೇ ಕನ್ಸಿಡರ್ ಆಗಿ ಫುಲ್ಲು ಡಿಪೆಂಡ್ ಮಾಡಿದ್ದೀವಿ. E-Commerce ಬಿಸ್ನೆಸ್ಸಿನ ಸೆಟಪ್ಸ್ ಅಂದರೆ ಏನೇನು ಥರ ನಾವು ಚಾಲೆಂಜಸ್ ಫೇಸ್ ಮಾಡ್ತೀವಿ, ನಮಗೆ ಫಸ್ಟ್ ಸ್ಟೆಪ್ ಏನು ತಗೋಬೇಕು, ಸೆಕೆಂಡ್ ಸ್ಟೆಪ್ ಏನು ತಗೋಬೇಕು ಅದನ್ನು ಪೂರ್ತಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರನೇ ಸ್ವಲ್ಪ ಜನ ಕಮೆಂಟ್ ಮಾಡಿದರು, ಸರ್ ನಮಗೆ ಹೇಗೆ ಇದು E-Commerce ಬಗ್ಗೆ ಇನ್ಫಾರ್ಮೇಷನ್ ಇನ್ನೂ ಸ್ವಲ್ಪ ಡೀಪಾಗಿ ಹೇಳ್ಕೊಡಿ, ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ನಮಗೆ ಈ ಡಾಕ್ಯುಮೆಂಟ್ಸ್ ನಮ್ಮ ಕೈಲಿ ಆಗುತ್ತಾ, ಇಷ್ಟು ಡಾಕ್ಯುಮೆಂಟ್ಸ್ ನಮ್ಮ ಕೈಲಿ ಆದರೆ ನಮಗೆ ಸ್ಪೇಸಸ್ ಏನೇನು ಬೇಕು, ನಾವು ಎಲ್ಲೆಲ್ಲಿ ಹೋಗ್ಬೇಕು, ಏನು ಪ್ಲೇಸು, ನಾವು ವಿಲೇಜಲ್ಲಿ ಇದ್ದೀವಿ, ನಮ್ಮ ಕಡೆ ನಮ್ಮ ಏರಿಯಾದಲ್ಲಿ ನಾವು ಇದನ್ನು ಮಾಡ್ಬೋದಾ ಅಂತ ಎಲ್ಲ ತುಂಬ ಜನ ಕಮೆಂಟ್ ಮಾಡಿದ್ರು. ಅವರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ವಿ. ಏನು ರೀಸನ್ ಫಸ್ಟ್ ನಾವು ಏನು ಹೇಳ್ತೀವಿ, ಪ್ಲೇಸಸ್ ನಾವು ಫಸ್ಟಿಗೆ ಹೇಳಿದೆ ರೂಮ್ ಸೆಟಪ್ ಬೇಕು. ರೂಮ್ ಅಂದರೆ ನಮಗೇನು ಸಪ್ರೇಟ್ ರೂಮ್ಸ್ ಆ ಥರ ಏನಿಲ್ಲ, ಬಟ್ ನಮ್ಮದು ಲೊಕೇಶನ್ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ನಿಯರಬಲ್ ಸಿಟಿ ಲಿಮಿಟ್ಸ್ ಅಂದರೆ ನಮಗೆ ಎಲ್ಲೆಲ್ಲಿ ಡೆಲಿವರಿ ಸಿಗುತ್ತೆ. ನಾವು ಕೆಲವೊಂದು ಅಮೆಝಾನ್, ಫ್ಲಿಪ್ಕಾರ್ಟ್ ಸಮಥಿಂಗ್ ಕೆಲವೊಂದು ನಾವು ಏನೇನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರ್ತೀವಿ, ಅದು ನಮ್ಗೆ ಹೆಂಗೆ ಆರ್ಡರ್ ಸಿಗುತ್ತೆ, ಅದೇ ಥರ ನಾವು ಸೆಲ್ ಮಾಡೋ ಪ್ರಾಡಕ್ಟು ಕೂಡ ನಾವೇನು ಎಲ್ಲಿಗೋ ತಗೊಂಡೋಗಿ ಹೋಗ್ಲಿಕ್ಕೆ ಕೊಡೋಂಗಿಲ್ಲ, ಅದನ್ನು ಕೂಡ ನಾವು ಮನೆ ಬಾಗಿಲಿಗೆ ಬಂದು ಎತ್ಕೊಂಡು ಹೋಗ್ತಾರೆ. ಅದಕ್ಕೆ ನಾವೇನು ರಿಸರ್ಚ್ ಮಾಡಬೇಕು, ಅಮೆಝಾನ್ ಎಲ್ಲ ಎಲ್ಲಿ ಅವ್ರದ್ದು ಬೈಯಿಂಗ್ ಮಾಡ್ತಾರೆ ಅಂದರೆ ನಮ್ದು ಎಲ್ಲಿ ಟೇಕ್ ಓವರ್ ಇರುತ್ತೆ ಆ ಪ್ಲೇಸ್ನ ಅವ್ರ ಹತ್ರ ಕೇಳಬೇಕು, ಸರ್ ನಮ್ಮದು ಈ ಪ್ಲೇಸಲ್ಲಿ ಬೈಯಿಂಗ್ ಆಗುತ್ತಾ ಅಂದರೆ ನೀವು ಅಲ್ಲಿ ಲೋಕಲ್ಲಿ ವಿಚಾರಿಸ್ಕೋಬೇಕು, ನಮ್ಮ ಏರಿಯಾದಲ್ಲಿ ಪಿಕಪಿಂಗ್ ಪಾಯಿಂಟ್ ಇದೆಯಾ E-Commerce ಅನ್ನೋದನ್ನ ಫಸ್ಟು ಫೈನಲ್ ಮಾಡ್ಕೊಂಡು ಆಮೇಲೆ ರೂಮ್ ಸೆಟಪ್ ಮಾಡ್ಕೊಳ್ಳಿ. ನೀವು ಫಸ್ಟ್ ಎಲ್ಲ ಪ್ರಿಪೇರ್ ಮಾಡ್ತೀರಾ, ಸರ್ ನಮ್ಮ ಏರಿಯಾದಿಂದ ಪಿಕ್ ಮಾಡಲ್ವಂತೆ, ನಮ್ಮ ಊರಿಂದ ಪಿಕ್ ಮಾಡಲ್ವಂತೆ ಅಂದರೆ ಅವಾಗ ಸುಮ್ಮನೆ ಅದು ಕಾಂಪ್ಲಿಕೇಟಿವ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದೊಂದು ನೀವು ಫೈನಲ್ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಪ್ರಾಡಕ್ಟ್ ಲಿಸ್ಟ್ ಔಟ್ ಮಾಡಬೇಕಾಗುತ್ತೆ. ನಾನು ನಿಮಗೆ ಹೋದ ವಿಡಿಯೋದಲ್ಲಿ ಹೇಳಿದ್ದೆ, ಹೆಂಗಂದರೆ ಸರ್ ನೀವೇನು 10,000ದಲ್ಲೇ ಮುಗ್ದುಬಿಡುತ್ತೆ, 10,000 ಸಾಕು ಅಂತ ಹೇಳ್ತಾರಲ್ಲ, ಯಾವ ಬಿಸ್ನೆಸ್ ಕೂಡ 10,000ದಲ್ಲಿ ಸ್ಟಾರ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ವಿ. ನಿಮಗೊಂದು ಎಕ್ಸಾಂಪಲ್ ಕೊಡಿ, ಒಂದು ವಾಟರ್ ಬಾಟಲ್ ನೀವು ಎಂತ ಮ್ಯಾನುಫ್ಯಾಕ್ಚರ್ ಹತ್ರ ತೊಗೊಂಬರ್ತೀರ ಅಂದರೆ ಓನ್ಲಿ 20 rupees per bottle ಇರುತ್ತೆ. ಬಟ್ ನೀವು ಈ E-Commerce ಅಲ್ಲಿ ಹೆಂಗೆ ಮಾಡ್ತೀರಾ, 200 ರುಪೀಸಿಗೆ ಸೆಲ್ ಮಾಡ್ತೀರಾ. ಎಷ್ಟು ಪರ್ಸೆಂಟ್ ಪ್ರಾಫಿಟ್ ಆಯಿತು ನೀವೇ ಕ್ಯಾಲ್ಕುಲೇಟ್ ಮಾಡಿ, ಹೆಂಗೆ ಲಾಭ ಆಯಿತು ನಿಮಗೆ? ಆಮೇಲೆ 20 ರೂಪಾಯಿ ನೀವು ಒಂದು ಬಾಟಲ್ 20 ರುಪೀಸಿಗೆ ಪರ್ಚೇಸ್ ಮಾಡ್ತೀರಾ ಅಂದರೆ ನೀವು 10 ಬಾಟಲ್ ಪರ್ಚೇಸ್ ಮಾಡಿ, ಸ್ಟಾರ್ಟಿಂಗು 10 ಬಾಟಲ್ಗೆ 200 ರುಪೀಸ್ ಆಯಿತು. ಆ ಥರ ಬೇರೆ ಬೇರೆ ಪ್ರಾಡಕ್ಟ್ ನೀವು ಲಿಸ್ಟ್ ಔಟ್ ಮಾಡ್ಕೊಳ್ಳಿ. 10,000 ನೀವು 10,000 ನಿಮ್ಗೆ ಇನ್ನೂ ಅಮೌಂಟ್ ಉಳಿದು ಬಿಡುತ್ತೆ.
ಅದಕ್ಕೋಸ್ಕರ ನಿಮಗೆ ಪ್ರಾಡಕ್ಟ್ ಲಿಸ್ಟ್ ನಾನು ಹೇಳಿದ ಪ್ರಕಾರ ಸರಿಯಾಗಿತ್ತು. ಓಕೆ ಅಲ್ಲ, 10,000 ಮಿನಿಮಮ್ ನೀವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಪ್ರಾಡಕ್ಟ್ ಲಿಸ್ಟ್ ಮಾಡಿದ್ರೆ ನೀವು 5Kಲಿ ಆರಾಮ್ಸೆ ಮುಗಿಸ್ಬೋದು. ಮತ್ತು ಇನ್ನೊಂದು ನಿಮಗೆ ನೆಕ್ಸ್ಟ್ ಕಾಂಪ್ಲಿಕೇಟಿವ್, ಸರ್ ಪ್ರಾಡಕ್ಟ್ ಲಿಸ್ಟ್ ಆಯಿತು, ಪ್ರಾಡಕ್ಟ್ ಎಲ್ಲಿ ತರೋದು ಅಂತ ಕೇಳಿ. ನಾವು ಓಪನ್ ಆಗಿ ಹೇಳ್ತಿದ್ದೀವಿ, ನಾವು ತಗೊಳೋ ಪ್ರಾಡಕ್ಟು ಮ್ಯಾಕ್ಸಿಮಮ್ ನಾವು ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಹತ್ರ ತಗೊತಿದ್ದೀವಿ. ಬಟ್ ನಿಮಗೂ ಸರ್ ನಮಗೆ ಮ್ಯಾನುಫ್ಯಾಕ್ಚರ್ ಇಲ್ಲ ಅಂದಾಗ ನೀವು ಇನ್ ಕೇಸ್ ನಿಯರಬಲ್ ಬೆಂಗಳೂರು ಏನಾರ ಇದ್ರೆ ಚಿಕ್ಕಪೇಟೆಯಲ್ಲಿ ನಿಮಗೆ ಹೋಲ್ಸೇಲಲ್ಲಿ ಸಿಗುತ್ತೆ. ನೀವು ಈ E-Commerce ನಾನು ಇನ್ನೂ ಸರ್ ಚೆನ್ನಾಗಿ ಬಿಲ್ಡ್ ಆಗ್ತಿದೆ, ನನಗೆ ಸಮ್ ಬೆಟರ್ then ಪರವಾಗಿಲ್ಲ, ಈ E-Commerce ನನಗೆ ಒಳ್ಳೆ ಪ್ರಾಫಿಟ್ ಸಿಗ್ತಿದೆ ಅಂತ ನಿಮ್ಗೆ ಏನಾರ ಅನ್ಸಿದ್ರೆ ನೀವು ನೆಕ್ಸ್ಟ್ ಸ್ಟೆಪ್ ಮ್ಯಾನುಫ್ಯಾಕ್ಚರ್ ಹತ್ರ ಹೋಗ್ಬೋದು. ನೀವು ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಹತ್ರ ಹೋದ್ರೆ ಅವರು ಬಲ್ಕ್ ಆರ್ಡರ್ ಕೇಳ್ತಾರೆ. ಸೊ ನಾವು 10 ಪೀಸಸ್ 20 ಪೀಸಸ್ಗೆಲ್ಲ ಅವರು ಇದು ಮಾಡಲ್ಲ. ನೀವು ಮಿನಿಮಮ್ 500 ಪೀಸಸ್ಸು ಇಲ್ಲ ಮಿನಿಮಮ್ ಅಂದರು ಒಂದು 200 ಸಮಥಿಂಗ್ ಪೀಸಸ್ ಅಷ್ಟು ಎಕ್ಸ್ಪೆಕ್ಟ್ ಮಾಡ್ತಾರೆ ಅವರು ಮ್ಯಾನುಫ್ಯಾಕ್ಚರರು. ನೀವು ಸ್ಮಾಲ್ ಅಮೌಂಟ್ 20 ಪೀಸಸ್ಗೆಲ್ಲ ಅನ್ನೋದಕ್ಕೆ ನಾನು ಹೋಲ್ಸೇಲರ್ಗೆ ಹೇಳಿದೆ. ಇನ್ ಕೇಸ್ ನಿಮ್ಮ ನಿಯರಬಲ್ ಯಾರ ಮ್ಯಾನುಫ್ಯಾಕ್ಚರ್ ಇದ್ರೆ, ನಿಮ್ಮ ಮ್ಯಾನುಫ್ಯಾಕ್ಚರ್ ರಿಲೇಟೆಡ್ ಏನಾರ ಇದ್ರೆ ಅದನ್ನು ಕೂಡ ನೀವು E-Commerce sale ಮಾಡ್ಬೋದು. ನೀವು ಏನೇನು ಶಾಪಿಂಗ್ ಮಾಡ್ತಿದ್ರ ನೀವು ಕೇಳ್ತೀರಿ, ಸರ್ ಫುಲ್ ನಾನು ಯಾವಾಗಲೂ ಬೆಂಗಳೂರಲ್ಲೇ ಚಿಕ್ಕಪೇಟೆಯಲ್ಲಿ ಹೋಗಿ ತೊಗೊಂಬರ್ತೀನಿ, ಅವಾಗ ನಮಗೆ ಪ್ರಾಫಿಟ್ ಕಡಿಮೆ ಆಗ್ತಾ ಹೋಗುತ್ತೆ. ಮ್ಯಾನುಫ್ಯಾಕ್ಚರಿಂದ ಡೀಲರ್ ಹತ್ರ ಬರುತ್ತೆ, ಡೀಲರಿಂದ ಮತ್ತೆ ನಮ್ಮ ಕೈಗೆ ಸಿಗಬೇಕು, ಮತ್ತು ನಮ್ಮ ಕೈಗಿಂದ ನಾವು ಕಸ್ಟಮರಿಗೆ ಇದು ಮಾಡಬೇಕು ಅಂದ್ರೆ ಅಲ್ಲಿ ಎಷ್ಟು ವೇವ್ ಆಯಿತು, ಎಷ್ಟು ಜನಕ್ಕೆ ಇದು ಅಮೌಂಟ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಅದಕ್ಕೋಸ್ಕರ ನೀವು ಮ್ಯಾಕ್ಸಿಮಮ್ ಸ್ಟಾರ್ಟಿಂಗ್ ಅಲ್ವಾ, ತುಂಬ ಸ್ವಲ್ಪ ಪ್ರಾಡಕ್ಟ್ಸ್ ಇದು ಮಾಡ್ತಿರೋದು, ಲೋ ಬಜೆಟ್. ಅದಕ್ಕೋಸ್ಕರ ನೀವು ಲೋ ಬಜೆಟ್ ಇದ್ದಿದ್ದ ರೀಸನ್ಗೆ ನೀವು ಇಲ್ಲೇ ಬೈಕ್ ಬಲ್ಕ್ ಮಾಡಿ. 20 ಪೀಸಿಗೆಲ್ಲ ನಿಮ್ಗೆ ಏನು ಒಂದು ಮಾರ್ಜಿನ್ 2 ರೂಪಾಯಿ ಇಟ್ಟಿರ್ತಾರೆ, 2 ರೂಪಾಯಿ 20 ರೂಪಾಯಿ ಅವರು ಪ್ರಾಫಿಟ್ ಮಾಡ್ತಾರೆ. ಬಟ್ ನೀವು 1,000 ಪ್ರಾಡಕ್ಟ್ ಏನಾರ ಇದು ಮಾಡ್ತಿದ್ದೀರಾ ಅಂದರೆ ಅವ್ರು 2 ರೂಪಾಯಿ ಮಾರ್ಜಿನ್ ಇಟ್ಟರೆ ನಿಮ್ಗೆ 2,000 ರೂಪಾಯಿ ದುಡ್ಡು ಆಗುತ್ತೆ. ಅದಕ್ಕೋಸ್ಕರ ನೀವು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಹೋಲ್ಸೇಲರ್ ಹತ್ರನೇ ಬೈ ಮಾಡೋದು ನನ್ನ recommendation. Next step very important ಏನು ಅಂದರೆ ನೀವು ಡಾಕ್ಯುಮೆಂಟ್. ಸರ್ ಇದಕ್ಕೆಲ್ಲ ಹಂಗೆ ಮಾಡ್ಲಿಕ್ಕಾಗಲ್ಲ, ಮಾಮೂಲಿ ಆ್ಯಸ್ it is ಮಾಡ್ಲಿಕ್ಕಾಗಲ್ಲ. ನಾವು ಮೇನ್ ಡಾಕ್ಯುಮೆಂಟ್ಸ್ ಏನು ಬೇಕು ಇದರಲ್ಲಿ ಮೇನ್ ಡಾಕ್ಯುಮೆಂಟ್ಸ್ ಒಂದು ಫಸ್ಟು GST ಇರುತ್ತೆ. ವಿತೌಟ್ GSTನೂ ಮಾಡ್ಬೋದು. ವಿತೌಟ್ GST ಮಾಡಿದ್ರೆ ಇದು ಒಂಥರ ಸಮುದ್ರ ಇದ್ದಂಗೆ ನಿಮಗೆ. ಈ ಪ್ರಾಡಕ್ಟ್ ನಮ್ಮ ಕರ್ನಾಟಕ ಮಾತ್ರ ಹೋಗ್ಲಿ ಸರ್ ಅಷ್ಟೇ ಸಾಕು ಅಂದರೆ we not mind, because ಯಾಕೆಂದರೆ ನೀವು ಇದನ್ನ ಈ ಆನ್ಲೈನ್ ಶಾಪಿಂಗ್ E-Commerce ಇಡೀ ಫುಲ್ ಔಟ್ ಆಫ್ ಸ್ಟೇಟು ಕೂಡ ರೀಚ್ ಆಗ್ತಿದೆ. ಕೆಲವೊಂದು ಕಡೆ ತುಂಬ ಬೇರೆ ಬೇರೆ ರಾಜ್ಯಕ್ಕೆಲ್ಲ ಇದು ರೀಚ್ ಆಗ್ತಿದೆ. ನಮ್ಮ ಪ್ರಾಡಕ್ಟಲ್ಲಿ ರೀಚ್ ಮಾಡಬೇಕು ಅಂದರೆ ನಮ್ಮದು GST ಮಾಡಿಸ್ಬೇಕು. ಆ GST sir ನಂಗೆ GST ಹೆಂಗೆ ಮಾಡ್ಸೋದು ಗೊತ್ತಿಲ್ಲ, ಅದಕ್ಕೆಲ್ಲ ನೀವು ಏನು ರಿಸ್ಕ್ ತಗೋಬೇಡಿ. ಆಮೇಲೆ ನೀವು ಮಿಸ್ಗೈಡೆನ್ಸ್ ತಗೋಬೇಡಿ. ಕೆಲವೊಬ್ರು ಹೇಳ್ತಾರೆ ಅಷ್ಟಾಗುತ್ತೆ ಇಷ್ಟಾಗುತ್ತೆ, ಆ ಥರ ಏನೂ ಇರಲ್ಲ. ನೀವು ನಮಗೆ ಅದಕ್ಕೆ ಫುಲ್ಲು ನಿಮಗೆ ಸರ್ ನಮಗೆ ಯಾವ ಥರ ಮಾಡ್ಸೋದು, ಅದಕ್ಕೆ ಎಷ್ಟು ಕಷ್ಟ ಆಗುತ್ತೆ, ಏನೇನು ಬೇಕು ಅದು ಫುಲ್ಲು ಡೀಟೇಲ್ಸ್ ಬೇಕು ಅಂದರೆ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲೂ ಕೂಡ ನೀವು ಕಮೆಂಟ್ ಮಾಡಿ ಇದು ಮಾಡ್ಕೋಬೋದು. ಅದ್ರ ಬದಲು ನಮ್ಮದು ಇನ್ಸ್ಟಾ ಇದೆ, ಇನ್ಸ್ಟಾ ಐಡಿನೂ ಕೂಡ ಸೇಮ್ AGR Zones ಅಂತಲೇ ಬರುತ್ತೆ.
ಅದರಲ್ಲೂ ಕೂಡ ನಮಗೆ DM ಮಾಡಿದ್ರೆ ನಾವು ನಿಮಗೆ ಆರಾಮ್ಸೆ ಕಮ್ಯುನಿಕೇಟ್ ಮಾಡ್ತೀವಿ. ನಮ್ಮ ಟೀಮ್ ಇದೆ, ನಮ್ಮ ಟೀಮ್ ನಿಮಗೆ ಗೈಡ್ ಮಾಡುತ್ತೆ. ಅದರಲ್ಲಿ ನೀವು ಯಾವುದೇ ರೀತಿ ನಾವೇನು ಸಂಕೋಚನ ಪಡ್ಕೋಬೇಡಿ. ನೀವು ಆ್ಯಸ್ ಯೂಶುವಲ್ ಕೇಳಿ, ನಿಮ್ಗೆ ಏನೇ ಡೌಟ್ಸ್ ಇದ್ರೂ ನಾವಲ್ಲಿ ಕ್ಲಾರಿಫೈ ಕೊಡ್ತೀವಿ. GST ಆದ ಕೂಡಲೇ ನಿಮ್ಗೆ ಕರೆಂಟ್ ಅಕೌಂಟ್ ಬರುತ್ತೆ. ಕರೆಂಟ್ ಅಕೌಂಟ್ ಅಂದರೆ ನಾವು ಇದೊಂದು ಬಿಸ್ನೆಸ್, ನಾವು ಆಲ್ರೆಡಿ ಬಿಸ್ನೆಸ್ ಅಂತಲೇ ಕನ್ಸಿಡರ್ ಆಗುತ್ತೆ. E-Commerce ಅಂದರೆ ಇದೊಂದು ಬಿಸ್ನೆಸ್ಸೇ. ನೀವು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ಅನ್ನೋದು ಇದಿರುತ್ತೆ. ನಿಮಗೆ ಕರೆಂಟ್ ಅಕೌಂಟ್ ಬೇಕಾಗುತ್ತೆ. ಕರೆಂಟ್ ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ ಮಾಡ್ಕೊತೀರಾ. ಟ್ರಾನ್ಸಾಕ್ಷನಲ್ಲಿ ನಿಮಗೆ ಹೈಯರ್ ಆಗಿ ನೀವು ಚೆನ್ನಾಗಿ ಟ್ರಾನ್ಸಾಕ್ಷನ್ ಚೆನ್ನಾಗಾಯಿತು ಅಂದರೆ ನಿಮಗೆ ತುಂಬ ಬೆನಿಫಿಟ್ ಇದೆ ಕರೆಂಟ್ ಅಕೌಂಟಲ್ಲಿ. ಅದರಲ್ಲಿ ನಾನು ನಿಮ್ಗೆ ಕರೆಂಟ್ ಅಕೌಂಟ್ ಬೇಕಾದ್ರೆ ನೀವು ಯಾವ ಕರೆಂಟ್ ಅಕೌಂಟ್ ಯೂಸ್ ಮಾಡಬೇಕು ಅದೆಲ್ಲ ನಿಮಗೆ ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದರಲ್ಲಾದರೆ ನಿಮಗೆ ತುಂಬ ಲಾಂಗ್ ಆಗಿಬಿಡುತ್ತೆ. ಮತ್ತು ಡಾಕ್ಯುಮೆಂಟ್ ವೈಸು ನಿಮ್ಗೆ ಅಷ್ಟೇ ಇಂಪಾರ್ಟೆಂಟ್ ಹೇಳ್ತೀನಿ ನೋಡಿ. ಫಸ್ಟು GST ಬೇಕು, ಸೆಕೆಂಡ್ ಒನ್ನು ಕರೆಂಟ್ ಅಕೌಂಟ್ ಬೇಕು, ಥರ್ಡ್ ಒನ್ ನಿಮ್ದು PAN card, as usual PAN card ಇರುತ್ತೆ. ಅಷ್ಟು ಡಾಕ್ಯುಮೆಂಟ್ ಬಿಟ್ಟರೆ ನಿಮಗೆ ಅನ್ನೆಸೆಸರಿ ಡಾಕ್ಯುಮೆಂಟ್ಸ್ ಏನು ಬರಲ್ಲ. ಅಷ್ಟೇ ಮೇನ್. ಯಾಕೆ ನಾವು ಕರ್ನಾಟಕದಿಂದ ಹೊರಗೆ ಮಾರ್ತೀವಿ ಅಂದರೆ ಅದು ಮೇನ್ ರೀಸನ್ ಆಗಿರುತ್ತೆ. ಅದಕ್ಕೋಸ್ಕರ ನೀವೇನು ಬ್ರೀಫಾಗಿ ಥಿಂಕ್ ಮಾಡಿ, ನಿಮಗೆ ಇಷ್ಟು ಡಾಕ್ಯುಮೆಂಟ್, ಬರೀ ಇಷ್ಟೇ ಇಷ್ಟು ಡಾಕ್ಯುಮೆಂಟಲ್ಲಿ ನಾವು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಅಂದರೆ ಎಷ್ಟು ಬೆನಿಫಿಟ್ ಐತೆ. ಅದಕ್ಕೋಸ್ಕರ ನಿಮಗೆ ಕಂಫರ್ಟಬಲ್ ಅನಿಸಿದೆ, ನಾನು ಈ ಬಿಸ್ನೆಸ್ ಮಾಡ್ಬೋದು, ಓಕೆ ಪರವಾಗಿಲ್ಲ ಅಂದರೆ ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ. ನಾನು ಹೇಳಕ್ಕೆ ಇಷ್ಟು ಇಷ್ಟಪಡ್ತೀನಿ. ನಾನು ಫೋರ್ಸ್ಫುಲ್ ಹೇಳ್ತಿಲ್ಲ, ನಿಮಗೋಸ್ಕರ. ನಿಮಗೆ ಬರ್ತಿದೆ ಅಂದರೆ ಈ ಬಿಸ್ನೆಸ್ ಮಾಡಿ. ನಿಮಗೆ ಈ ವಿಡಿಯೋ ಬೆಟರಪ್ಪ, ಪರವಾಗಿಲ್ಲ, ನಾವು ಒಂದು 10,000ದಲ್ಲಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ ನಿಮಗೆ ಬಂದಿದ್ರೆ ಈ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾರಿಗೆ ಬರ್ತಿದೆ ಅವ್ರು ಮಾತ್ರ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಈ ನಮ್ಮದು ನೆಕ್ಸ್ಟ್ ಏನು ಸ್ಟೆಪ್, ನಾವು ಕೂಡ ಫುಲ್ ಇದರಲ್ಲಿ ಎಕ್ಸ್ಪರ್ಟ್ ಆಗಿದ್ದೀವಿ ಅಂತ ಹೇಳ್ತಿರೋ, ನಾವು ಕೂಡ ಕಲಿತಿದ್ದೀವಿ. ನಾವು ಇದರಲ್ಲಿ ಏನೇನು ಕಲಿತೀವಿ ಅನ್ನೋದನ್ನ ಈ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಫುಲ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಿ. ನಮ್ಗೆ ಏನೇನು ನಾವು ಪ್ರಾಬ್ಲಮ್ಸ್ ಫೇಸ್ ಮಾಡಿದ್ವಿ ಅದನ್ನೆಲ್ಲ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ನಾವು ಹೆಂಗ್ ಬೆಳಿತಿದ್ದೀವಿ, ನಾವು ಏನೇನು ಸ್ಟೆಪ್ ತಗೊಂತಾ ಇದೀವಿ, ನಾವೇನೇನು ನೆಕ್ಸ್ಟ್ ಏನು ಮಾಡ್ತೀವಿ ಅನ್ನೋದನ್ನೆಲ್ಲ ನಿಮಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀವಿ. ಹಂಗಾಗಿ ನಾವು ಬೆಳೆನ ನೀವು ಬೆಳೀರಿ, ಇಬ್ರಿಗೂ ನಿಮ್ಗೆ ಏನಾರ ಐಡಿಯಾಸ್ ಇದ್ರೆ ನಮಗೂ ಕೂಡ ಶೇರ್ ಮಾಡಿ, ನಮಗೂ ಸಪೋರ್ಟ್ ಆಗುತ್ತೆ. ನಾವೇನಾರ ನಮ್ಗೇನಾರ ಐಡಿಯಾ ಇದ್ರೆ ನಿಮಗೂ ಶೇರ್ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ. Okay friends, bye, thank you.